ಕಾಗವಾಡದಲ್ಲಿ ಕರಾಟೆ ಪಟುಗಳಿಗೆ ಕರಾಟೆ ಬೆಲ್ಟ್ ವಿತರಣೆ. ಮಹಿಳೆಯರ ಆತ್ಮರಕ್ಷಣೆಗೆ ಕರಾಟೆ ಕಲಿಯುವುದು ಅವಶ್ಯಕ: ಪಿಎಸ್‌ಐ ಎಂಬಿ ಬಿರಾದಾರ್. ವಿದ್ಯಾರ್ಥಿನಿಯರು ಹಾಗೂ ಮಹಿಳೆಯರಿಗೆ ಆತ್ಮರಕ್ಷಣೆಗಾಗಿ ಕರಾಟೆ ಒಂದು ಉತ್ತಮ ಸಾಧನೆಯಾಗಿದೆ. ಇಂದಿನ ಪ್ರತಿಯೊಬ್ಬ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರು ಕರಾಟೆ ಕಲಿತು ತಮ್ಮ ಮೇಲಾಗುವ ದಾಳಿಗಳಿಂದ ರಕ್ಷಿಸಿಕೊಳ್ಳಬಹುದಾಗಿದೆ ಎಂದು ಕಾಗವಾಡ ಪಿಎಸ್‌ಐ ಎಂಬಿ ಬಿರಾದಾರ್ ಹೇಳಿದ್ದಾರೆ. ಅವರು ಕಾಗವಾಡ ಪಟ್ಟಣದ ಮಲ್ಲಿಕಾರ್ಜುನ ವಿದ್ಯಾಲಯದಲ್ಲಿ ಜಪಾನ್ ಯಮಾಬುರಿ ಸಿತೋರೋಯು ಕರಾಟೆಡು ಅಸೋಸಿಯೇಷನ್ ಮತ್ತು ಜಿಲ್ಲಾ ರಾಣಿ ಚೆನ್ನಮ್ಮ ಸೆಲ್ಫ್ ಡಿಫೆನ್ಸ್ ಮತ್ತು ಕರಾಟೆ ಅಸೋಸಿಯೇಷನ್ ಇವರ ವತಿಯಿಂದ ರವಿವಾರ ಕರಾಟೆ ಪಟುಗಳಿಗೆ ವಿವಿಧ ಬೆಲ್ಟ್ಗಳ ವಿತರಣೆ ಮಾಡಿ ಮಾತನಾಡುತ್ತಿದ್ದರು. ಈ ಭಾಗದಲ್ಲಿ ಕರಾಟೆಗೆ ಇಷ್ಟೊಂದು ಮಹತ್ವ ದೊರೆಯುವಲ್ಲಿ ಬೆಳಗಾವಿ ಕರಾಟೆ ಅಸೋಸಿಯೇಷನ್ ಅಧ್ಯಕ್ಷರಾದ ರಾಜು ಪಾಟೀಲ್ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದರು.
ಬಂದಿದ್ದಾರೆ ಕರಾಟೆ ಕಲಿಬೇಕಂತ. ಇವತ್ತಿನ ದಿನಮಾನದಲ್ಲಿ ಅತಿ ಹೆಚ್ಚು ಮಕ್ಕಳು ಯಾರಾದ್ರೂ ಕಂಪ್ಯೂಟರ್ ಶಿಕ್ಷಣ ಇರ್ಬೇಕು, ಬರೀ ಆನ್ಲೈನ್ ತಂತ್ರಜ್ಞಾನ ಕಲಿಕೆ, ಅದರಲ್ಲೇ ಬಿಜಿ ಇರ್ತಾರೆ. ಮೊಬೈಲು ಮತ್ತೆ ಟಿವಿ ಅಂತ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ಬಟ್ ನೀವು ಅದು ನಿಮ್ಗೆ ಒಳ್ಳೆ ಅವಕಾಶ, ಇಂಥ ಕರಾಟೆ ಒಂದು ಟ್ರೈನಿಂಗ್ ಸ್ಕೂಲ್ ಸಿಕ್ಕಿದ್ರೆ ನಿಮಗೆ. ಸೊ ಇದು ಎಲ್ಲರೂ ಒಳ್ಳೆ ರೀತಿ ಸದುಪಯೋಗ ಪಡಿಸಬೇಕು. ಮತ್ತೆ ಈ ಕರಾಟೆ ಇದು ಬರೇ ಒಂದು ಕೋರ್ಸ್ ಆಗಿ ನೋಡಬಾರ್ದು. ನೀವು ಜೀವನ ಉದ್ದಕ್ಕೂ ಇದು ನೀವು ದಿನನಿತ್ಯ ಪ್ರಾಕ್ಟೀಸ್ ಮಾಡ್ಕೋಬೇಕು. ಮತ್ತೆ ದಿನನಿತ್ಯ ಅದಕ್ಕೆ ಏನೇನು ಬೇಕು ಪ್ರಿಪರೇಷನ್ ಮತ್ತೆ ಅದಕ್ಕೆ ಏನೇನು ಎಕ್ಸರ್ಸೈಸ್ ಯಾವಾಗಲೂ ಮಾಡ್ಕೋತಿರ್ಬೇಕು. ಸೊ ಅವಾಗ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮತ್ತೆ ನಿಮ್ಮ ಆತ್ಮವಿಶ್ವಾಸ ಜಾಸ್ತಿ ಇರ್ತೈತಿ. ಕರಾಟೆ ಮುಖ್ಯವಾಗಿ ನಾವು ಎಲ್ಲಾ ಕಡೆ ಬಳಸೋದಿಲ್ಲ, ಯಾಕಂದ್ರೆ ಪ್ರತಿದಿನ ನಮ್ಗೆ ಯಾವ ಆತ್ಮರಕ್ಷಣೆಗೆ ಹೋಗುವ ಅಂತವೇನು ಇದು ಇರೋದಿಲ್ಲ. ಬಟ್ ನಿಮ್ಮ ಆತ್ಮವಿಶ್ವಾಸ ಜಾಸ್ತಿ ಮಾಡುತ್ತೆ, ಬಟ್ ನೀವು ಹೆಲ್ತಿ ಇರ್ತೀರ, ಆರೋಗ್ಯಕರ ಇರ್ತೀರ. ನಿಮ್ಗೆ ಯಾವುದೇ ರೀತಿಯ ರೋಗ ರುಜಿನಗಳು ಮತ್ತೆ ಆರೋಗ್ಯ ಸಮಸ್ಯೆಗಳು ಬರೋದಿಲ್ಲ. ಸೊ ಕರಾಟೆಯನ್ನ ಬರೀ ಒಂದು ಕೋರ್ಸ್ ಆಗಿ ನೋಡಬೇಡಿ. ಸೊ ನೀವು ಅದನ್ನ ದಿನನಿತ್ಯವಾಗಿ ಒಂದು ಎಕ್ಸರ್ಸೈಸ್ ಟೈಪ್, ಬೆಳಗ್ಗೆ ಎದ್ದ ತಕ್ಷಣ ಕರಾಟೆ ಲ್ಯಾಬಲ್ಲಿ ಕರಾಟೆ ಪ್ರಾಕ್ಟೀಸ್ ಮಾಡಿಕೊಂಡು, ಸೊ ನೀವು ಪ್ರತಿಯೊಬ್ಬರು ಆರೋಗ್ಯದಿಂದ ಇರಬೇಕು. ಮತ್ತೆ ಕರಾಟೆಯನ್ನ ಪ್ರತಿಯೊಬ್ಬರು ಸಹ ಪ್ರೋತ್ಸಾಹಿಸಬೇಕಂತ ಹೇಳಿ, ಮತ್ತೆ ಇಲ್ಲಿ ಎಲ್ಲ ಗುರುಗಳು ಸಹ ನೀವು ತುಂಬಾ ಸಹಕಾರ ಮಾಡಿದ್ರೆ ಗೊತ್ತಾಗುತ್ತೆ. ನಾವು ನೋಡಿದೆ ಇಲ್ಲಿ ನೀವೇನು ತೋರಿಸಿದ್ರಲ್ಲ ಆರ್ಟ್ಸ್, ಸೊ ಎಲ್ಲ ಮಕ್ಕಳು ತುಂಬಾ ಚೆನ್ನಾಗಿ ತೋರಿಸಿದ್ರು. ಸೊ ಏನೋ ಮುಂದಿನ ಚಿಕ್ಕ ಮಕ್ಕಳಿಗೂ ಸಹ ಅದು ಒಂದು ಸ್ಫೂರ್ತಿ ಆಗ್ಬೇಕು. ಸೊ ಇದೇ ರೀತಿ ಎಲ್ಲರೂ ಒಳ್ಳೆ ರೀತಿಯಿಂದ ಸೊ ಇದು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು.
ಜಪಾನ್ ಯಮಾಬುರಿ ಸಿತೋರೋಯು ಕರಾಟೆಡು ಅಸೋಸಿಯೇಷನ್ ರಾಷ್ಟ್ರೀಯ ಮುಖ್ಯಸ್ಥ ಮನೋಜ್ ಕುಮಾರ್ ರಜಪೂತ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಕರಾಟೆಗೆ ಪ್ರೋತ್ಸಾಹ ದೊರಕಿಸಿಕೊಡುವಲ್ಲಿ ರಾಜು ಪಾಟೀಲ್ ಅವರು ಬಹಳಷ್ಟು ಶ್ರಮಿಸುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಕರಾಟೆ ಟ್ರೈನಿಂಗ್ ನೀಡಿ ಹೆಚ್ಚೆಚ್ಚು ಕರಾಟೆ ಪಟುಗಳನ್ನು ನೀಡುತ್ತಿರುವ ಅವರ ಕಾರ್ಯ ಮೆಚ್ಚುವಂಥದ್ದು ಎಂದರು.
बहुत ही अच्छी कोशिश है पाटिल सर की तरफ से कि बच्चों को एक स्पोर्ट्स की तरफ एक नया मोड़ और Sports के लिए इतना कर रहे हैं। इसी के साथ साथ मैं आजकल देख रहा हूँ कि तमाम तरीके के अत्याचार हो रहे हैं महिलाओं पे, लड़कियों पे। आपके न्यूज़ चैनल या न्यूज़पेपर के माध्यम से बोलना चाहूँगा कि कराते में एक ऐसा सेल्फ डिफेंस है जिसमें अगर लड़कियों और महिलाओं को सिखाया जाता तो आत्मनिर्भर बनने का बहुत ही अच्छा गुण है, जिसमें सेल्फ डिफेंस, अपने अपने आप को बचाने का तरीका वगैरह वगैरह सब कुछ बताया जाता है, जिससे लड़कियां या महिलाएं सेल्फ डिफेंस के लिए यूज़ कर सकते हैं और एक ज़रूरत पड़ने पर अपना बचाव कर सकते हैं। इसी के साथ साथ एक हमारा national all India third all India open karate championship का भी आयोजन किया गया है 24 टू 25 अगस्त। मनोज कुमार राजपूत।
ರಾಜು ಪಾಟೀಲ್ ಮಾತನಾಡಿ, ಇಂದಿನ ಆಧುನಿಕ ಯುಗದಲ್ಲಿ ಮಹಿಳೆಯರು ಆತ್ಮರಕ್ಷಣೆಗಾಗಿ ಕರಾಟೆ ಕಲಿಯುವುದು ಬಹಳ ಮುಖ್ಯವಾಗಿದೆ. ಜಪಾನಿ ಯಮಾಬುಕಿ ಸಿತೋರುಯಿ ಕರಾಟೆ ಅಸೋಸಿಯೇಷನ್ ಅವರು ಬೆಳಗಾವಿ ಜಿಲ್ಲೆಯಲ್ಲಿ ವಿವಿಧ ಕರಾಟೆ ಸ್ಪರ್ಧೆಗಳನ್ನು ಏರ್ಪಡಿಸುತ್ತಾ ಮಕ್ಕಳ ಆತ್ಮರಕ್ಷಣೆ ಬಲ ಹೆಚ್ಚಿಸುವುದರೊಂದಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕರಾಟೆ ಕ್ರೀಡಾಕೂಟದಲ್ಲಿ ಪ್ರತಿಶತ ಅಂಕದೊಂದಿಗೆ ಉತ್ತಮ ಅವಕಾಶಗಳು ಲಭ್ಯವಾಗುತ್ತಿದ್ದು, ಭವಿಷ್ಯದಲ್ಲಿ ಈ ಭಾಗದ ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಕ್ರೀಡಾಕೂಟದಡಿಯಲ್ಲಿ ಉತ್ತಮ ಅವಕಾಶಗಳನ್ನು ಪಡೆದು ನಮ್ಮ ಭಾಗದ ಕೀರ್ತಿಯನ್ನು ಹೆಚ್ಚಿಸಿಕೊಳ್ಳಬೇಕೆಂದು ಹೇಳಿದರು.
ಜಪಾನ್ ಯಮಾಬುಕಿ ಶಿಟೋರಿಯೋಸ್ ಕರ್ನಾಟಕ ಅಸೋಸಿಯೇಷನ್ನಿಂದ ಇವತ್ತು ದೊಡ್ಡ ಪ್ರಮಾಣದಲ್ಲಿ ನಾವು ಕರಾಟೆ ಬೆಲ್ಟ್ ಪರೀಕ್ಷೆಯನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಈ ಪರೀಕ್ಷೆಯಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ 7-8 ತಾಲೂಕುಗಳಿಂದ ವಿದ್ಯಾರ್ಥಿಗಳನ್ನು ಭಾಗವಹಿಸಿದ್ದಾರೆ. ಈ ಬೆಲ್ಟ್ ಪರೀಕ್ಷೆಯಲ್ಲಿ ಯೆಲ್ಲೋ, ಆರೆಂಜ್, ಗ್ರೀನ್, ಬ್ಲೂ ಮತ್ತು ಪರ್ಪಲ್ ಬೆಲ್ಟ್ಗಳನ್ನು ಈ ಪರೀಕ್ಷೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಒಳ್ಳೆಯ ವಿದ್ಯಾರ್ಥಿಗಳು 250 ವಿದ್ಯಾರ್ಥಿಗಳು ಭಾಗವಹಿಸಿ ಒಳ್ಳೆಯ ಸ್ಪರ್ಧಾತ್ಮಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಇಷ್ಟು ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಇವತ್ತು ಈ ಬೆಲ್ಟ್ ಪರೀಕ್ಷೆ ಕಂಡಕ್ಟ್ ಮಾಡಲಿಕ್ಕೆ ನಮ್ಮ ಉತ್ತರ ಪ್ರದೇಶದಿಂದ ಲಕ್ನೋದಿಂದ ನಮ್ಮ ಚೀಫ್ ಹೆಡ್, ಇಂಡಿಯಾ ಚೀಫ್ ಹೆಡ್ದಿಂದ ಆಗಮಿಸಿರ್ತಕ್ಕಂಥ ಮೋಹನ್ ಕುಮಾರ್ ರಜಪೂತ್ ಅವರು ಕೂಡ ಈ ಬೆಲ್ಟ್ ಎಕ್ಸಾಮನ್ನು ಕಂಡಕ್ಟ್ ಮಾಡಿದ್ದಾರೆ. ನನಗೆ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಬೆಳಗಾವಿ ಜಿಲ್ಲೆಯಿಂದ 250 ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ.
ಕರ್ನಾಟಕದಿಂದ ಎಷ್ಟು ಅದಾವ್ರಿ ಸರ್ ಈಗ ಸರ್?
ಕರ್ನಾಟಕದಿಂದ ಟೋಟಲ್ 250 ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ.
ಯಾವ ಥರ?
ಈಗಾಗಲೇ ಯೆಲ್ಲೋ ಮತ್ತು orange, green, blue, purple, brown third and silver brown ಮಟ್ಟ ನಾವು ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ಹಮ್ಮಿಕೊಂಡಿದ್ದು, 250 ವಿದ್ಯಾರ್ಥಿಗಳಲ್ಲಿ 240 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. 10 ವಿದ್ಯಾರ್ಥಿಗಳು ಫೇಲ್ ಆಗಿರ್ತಾರೆ.
ಮೊಟ್ಟ ಮೊದಲಿಗೆ ನಾನು ಹೇಳಬೇಕಾಗಿರ್ತಕ್ಕಂತಹ ಮಹತ್ವದ ವಿಷಯವೇನೆಂದರೆ, ಈ ನಮ್ಮ ಮಾರ್ಷಲ್ ಆರ್ಟ್ಸ್ ಕರಾಟೆ ತರಬೇತಿ ಒಳಗೆ ಸುಮಾರು ವಿದ್ಯಾರ್ಥಿಗಳು ಡಿಫೆನ್ಸ್ದಲ್ಲಿ ಸೇರ್ಪಡೆಯಾಗಿದ್ದಾರೆ. ಈ ಕರಾಟೆ ಸರ್ಟಿಫಿಕೇಟ್ಗೆ ನಮ್ಮ ಭಾರತ ಸರ್ಕಾರವು ಕೂಡ ಮಾನ್ಯತೆಯನ್ನು ಕೊಟ್ಟಿದೆ. ಇದರಲ್ಲಿ CET 2% marks ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಇದನ್ನು ಆದೇಶ ಕೂಡ ನಮ್ಮ ಸರ್ಕಾರ ಮಾಡಿರ್ತದೆ. ಹಾಗೆ ಕೂಡ ವಿದ್ಯಾರ್ಥಿಗಳು ಕೂಡ ಅದರ ಉಪಯೋಗವನ್ನು ಪಡೆದುಕೊಂಡಿರ್ತಾರೆ. ನನ್ನ ಹೆಸರು ರಾಜೀವ್ ಪಾಟೀಲ್ ಅಂತ. ಬೆಳಗಾವಿ ಜಿಲ್ಲೆಯ ಕರಾಟೆ ಜಪಾನ್ ಯಮಾಬುಕಿ ಶಿತೋರಿಯೋ ಸ್ಟೈಲ್ನ ಸಂಸ್ಥೆಯ ಅಧ್ಯಕ್ಷನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ.
ಈ ವೇಳೆ ಪಿಎಸ್ಐ ಮಲಕನಗೌಡ ಬಿರಾದಾರ್, ಕಾಕಾ ಪಾಟೀಲ್, ಕರಾಟೆ ಕೋಚ್ಗಳಾದ ಪ್ರಶಾಂತ್ ಅಗಸರ್, ಅನಿಲ್ ಭಜಂತ್ರಿ, ಕಿರಣ್ ಭಜಂತ್ರಿ, ರೋಹಿತ್ ಮಾಳಿ, ದೀಪಕ್ ಪಾಟೀಲ್, ಅಭಿಷೇಕ್ ಅನೂರೆ, ಪ್ರಿಯಾಂಕಾ ಪಾಟೀಲ್, ಪ್ರಜ್ವಲ್ ಕಾಂಬ್ಳೆ, ಆಯುಷ್ ನಾಯಿಕ್, ವೇದಿಕಾ ಜಾಧವ್, ಚೇತನ್ ಭಜಂತ್ರಿ, ಶ್ರೀ ಕಾಂಬ್ಳೆ ಸೇರಿದಂತೆ ನೂರಾರು ಕರಾಟೆ ಪಟುಗಳು ಉಪಸ್ಥಿತರಿದ್ದರು.
जोदान जुकी तेज आवाज के साथ। प्रॉपर बैंड करें। जोदान जुकी प्लीज। तेज आवाज के साथ punch करें। गेदान जुकी लोअर punch. मोतोराजी।
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.